ನನ್ನ ಹೆಸರು ಮಮತಾ ಬಸಪ್ಪ ಒಲೇಕಾರ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗಜಮುಖನೇ ಗಣಪತಿಗೆ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಗೆ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಗೆ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು, ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಈ ಏಳು ಲೋಕದ ಅಣು ಅಣುವಿನ ಇಹಪರದ ಸಾಧನಕ್ಕೆ ನೀ ಕಾರಣ. ಈ ಏಳು ಲೋಕದ ಅಣು ಅಣುವಿನ ಇಹಪರದ ಸಾಧನಕ್ಕೆ ನೀ ಕಾರಣ. ಎಲ್ಲರಿಗೂ ಧನ್ಯವಾದಗಳು.
ಚಿತ್ರಕಲೆ, ಕ್ಲೇ ಮಾಡಲಿಂಗ್ ಅಲ್ಲಿ ಭಾಗವಹಿಸುವ ಮಕ್ಕಳು ಸ್ಟೇಜ್ ಹಿಂದ್ಗಡೆ ಹೋಗ್ಬೇಕು. ಪ್ರಬಂಧ ರಚನೆ, ಕ್ಲೇ ಮಾಡಲಿಂಗ್, ಚಿತ್ರಕಲೆ. ಮೇಡಮ್, ಛದ್ಮವೇಷ ಎಲ್ಲ ಮಾಡ್ತಾರೆ, ಚೆನ್ನಾಗಿ. ಎಲ್ಲ ಆಡಿಯನ್ಸ್ ಇರ್ತಾರೆ. ಕ್ಲೇ
ಪ್ರಬಂಧ ಸ್ಪರ್ಧೆ, ಕ್ಲೇ ಮಾಡ್ಲಿಂಗ್, ಚಿತ್ರಕಲೆ ಇದ್ರೊಳಗೆ ಭಾಗವಹಿಸಿರ್ತಂತ ಎಲ್ಲಾ ಮಕ್ಕಳ ವೇದಿಕೆ ಹಿಂಭಾಗ ಬರ್ರಿ. 1ರಿಂದ 4, 5ರಿಂದ 7 ಎಲ್ಲ ವಿದ್ಯಾರ್ಥಿಗಳು ಆ ಕಡೆ ಬರ್ರಿ.
ಇಲ್ಲೇ ಮೇಡಮ್ ಸರ, ಛದ್ಮವೇಷ ಇಲ್ಲೇ ಮಾಡೋದ ಸರ, ಬಡ್ಡಿ ಸರ. ಹ್ಞೂ ಸರ, ಹ್ಞೂ ರೀ.
ಹಾ, ಬಂದ್ವಿ ಆಮೇಲೆ. ಹುಡ್ರು ಹುಡ್ತಾರೆ ಆಮೇಲೆ.
ಶಾಲೆಯಿಂದ ಸೌಮ್ಯ ಹಿರೇಮಠ. ಮುಂದಿನ ತಯಾರಿ ಜ್ಞಾನದೀಪ.
ಬೇರೆ ಹುಡ್ರು ಹುಡ್ರ.
ನನ್ನ ಹೆಸರು ಸೌಮ್ಯ ಕುಮಾರಸ್ವಾಮಿ ಹಿರೇಮಠ. ನಾನು ಓದುತ್ತಿರುವ ತರಗತಿ ನಾಲ್ಕನೇ ತರಗತಿ. ನನಗೆ
ವಾ, ಆ ಬೇಲೂರು ಕರ್ಕೊಂಡು ಊಟ ಮಾಡು. ನಮ್ಮ ಊರಲ್ಲಿ ಒಂದನೇ ಪಾಯಿಂಟ್ ಮುಗೀತು, ಮತ್ತೆ ಇನ್ನೇನು ಅಂತಾರ. ಒಂದನೇ ಪಾಯಿಂಟ್ ನಮ್ಮ ಊರಲ್ಲಿ ಊಟ ಮುಗ್ದ ಬಿಡ್ತಾರ. ಮೆಮೊರಿ ಪರ್ಸನ್.
ಸೌಮ್ಯ ಕುಮಾರಸ್ವಾಮಿ ಹಿರೇಮಠ್.
ಏ, ಊಟ ಮಾಡೋದ.
ನಾನು ಓದುತ್ತಿರುವ ತರಗತಿ ನಾಲ್ಕನೇ ತರಗತಿ.
ಓಯ್.
ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲ್ಲೂರು.
ಹೋಗ್ಬಾ.
ನಾನು ಹೇಳುತ್ತಿರುವುದು ಭಕ್ತಿಗೀತೆ.
ಏ ಕೆಂಪಿ, ಅಜ್ಜ ಉಣ್ಣಾಕರಿ.
ಮಾದೇವ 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 ಮಾದೇವ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ್ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತೆ ತಾವ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಮ್ಗೆ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು, ಮಾದೇವ ನಿಮ್ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪಾಳೆ ಬೆಳಗ್ಯೂನಿ ತುಪವ ಕಾಸಿಯುನಿ ಕಿತಾಳೆ ಹಣ್ಣ ತಂದಿಯುನಿ, ಮಾದೇವ ನಿಮ್ಗೆ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟತ್ಕೊಂಡು ಹೋಗೋರ್ಗೆ ಹಟ್ಟಿ ಹಂಬಲ ವ್ಯಾಕ, ಬೆಟ್ಟದ ಮಾದೇವ ಗತಿಯೆಂದು, ಮಾದೇವ ನೀವೇ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಧನ್ಯವಾದಗಳು.
ಜ್ಞಾನದೀಪ ಮರಳು ಶಾಲೆ ಮರ್ಡೇರ್ ಸಾನ್ವಿ ನಾಯ್ಕರ್.
ಅಣ್ಣ, ಅದ್ರ ಪೂರ್ತಿ ವಿಡಿಯೋ ಐತೇನೆ ಈ ಕಡೆ. ಅದೇ ಸೂಜಗಾದ ಸೂಜ ಮಲ್ಲಿಗೆ.
ತಡಿ ಒಂದ್ ಸೆಕೆಂಡ್.
ಐತಪ್ಪ ಸೊಪ್ಪು.
HPS Masadagi ಶಾಲೆಯ ಪವಿತ್ರ ಮರ್ಡೇರ್.
single video ಐತಣ್ಣ? ಫೋಟೋ ಐತಣ್ಣ, ಅದನ್ನ ಹಾಕ್ತೀಯಣ್ಣ?
ಅದೇನ್ವಾ?
ಹಾಕಂತಾರೆ.
ನನ್ನ ಹೆಸರು ಸಾನವಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಜ್ಞಾನದೀಪ ಹಿರಿಯ ಪ್ರಾಥಮಿಕ ಶಾಲೆ. ನಾನು ಈಗ ಕೇಳು ಮಾದೇವ ಹಾಡನ್ನು ಹೇಳುತ್ತಿದ್ದೇನೆ. ಕೇಳು ಮಾದೇವ ಮನ್ಸನ ಜೀವ ನೀ ನುಡಿಸಿಯಾಡ.
ಯಾಕ ಡಮರುವಾಗ್ಯಾವ, ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ಧಾಳ ಉರುಳಿಸಿ ತಾಳ ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಯಾಡಾಕ ಡಮರುವಾಗ್ಯಾವ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ, ತಂತಾನೆ ಬಂತಲ್ಲೋ. ನೀನು ನಗಬಹುದಾ, ನಾನಾಗಿ ಅಳಬಹುದಾ? ಹೇ ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಯಾಡಾಕ ಡಮರುವಾಗ್ಯಾವ. ಹೂ ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲ, ನಿನ್ನಾಟ ಸರಿಯಿಲ್ಲ. ನೀನು ವಿಷ ಕುಡಿದಿ, ನಾವೂನು ಕುಡಿಬೇಕಾ? ಚಾಲಕ ಪಾಲಕ ನಿನ್ನಾಮವು ನಿನಗ್ಯಾತಕ, ನೀನು ನಮಗ್ಯಾಕ? ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿ ಯಾಡಾಕ ಡಮರುವಾಗ್ಯಾವ, ನೀ ನುಡಿಸಿ ಯಾಡಾಕ ಡಮರುವಾಗ್ಯಾವ, ನೀ ನುಡಿಸಿ ಯಾಡಾಕ ಡಮರುವಾಗ್ಯಾವ. ಯಾಕೋ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಧನ್ಯವಾದಗಳು. ಸಣಗಿ ಕೇಳೋ ಮಾದೇವ ಮನ್ಸನ ಜೀವ, ನೀ ನುಡಿಸಿ ಆಡಾಕ ಡಮರುವಾಗ್ಯಾವ, ಕೇಳೋ ಮಾದೇವ.
ನೀಟಾಗಿ ಜಾಗಿ ಬಾ. ಏ ಜಾಮ.